ಭಾರತವನ್ನ ಚಿಂತೆಗೀಡು ಮಾಡುವ ಸುದ್ದಿಯೊಂದು ಬಂದಿದೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ Asim Munir ಅಮೆರಿಕಕ್ಕೆ ಭೇಟಿ ನೀಡಿದ್ದಾರೆ. ಅಮೆರಿಕ ಅವರನ್ನ ಮಹತ್ವದ ಕಾರ್ಯಕ್ರಮವೊಂದಕ್ಕೆ ಆಹ್ವಾನಿಸಿದೆ ಅನ್ನೋದು ಗಮನಿಸಬೇಕಾದ ಸಂಗತಿ. ಅಮೆರಿಕ ಸೇನೆಯ ಇನ್ನೂರ ಐವತ್ತನೇ ವಾರ್ಷಿಕೋತ್ಸವ ಜೂನ್ ಹದಿನಾಲ್ಕರಂದು ನಡೆಯಲಿದ್ದು, ಆ ವಿಶೇಷ ಸಂದರ್ಭದಲ್ಲಿ ಪಾಲ್ಗೊಳ್ಳಲು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಆಹ್ವಾನಿಸಲಾಗಿದೆ. Asim Munir ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಮೊದಲು ಹಿಂದೂಗಳು ಮತ್ತು ಮುಸ್ಲಿಮರ ಬಗ್ಗೆ ದ್ವೇಷ ಭಾಷಣ ಮಾಡಿದ್ರು ಅನ್ನೋದು ಎಲ್ರಿಗೂ ನೆನಪಿರುತ್ತೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಅವರ ಆದೇಶದ ಮೇರೆಗೆ ನಡೆದಿದೆ ಅಂತ ಹೇಳಲಾಗುತ್ತೆ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ನಾಲ್ಕು ದಿನಗಳ ಭೀಕರ ಮಿಲಿಟರಿ ಸಂಘರ್ಷದಿಂದಲೂ Asim Munir ತುಂಬಾ ಲಾಭ ಪಡೆದಿದ್ದಾರೆ. ಈ ಸಂಘರ್ಷದ ಬಳಿಕ ಅವರನ್ನ ಫೀಲ್ಡ್ ಮಾರ್ಷಲ್ ಆಗಿ ಮಾಡಲಾಯಿತು. ಈಗ ಅಮೆರಿಕ Asim Munir ಅವರನ್ನ ಸೇನಾ ವಾರ್ಷಿಕೋತ್ಸವದ ಪರೇಡ್ಗೆ ಆಹ್ವಾನಿಸುವ ಮೂಲಕ ದೊಡ್ಡ ಗೌರವ ನೀಡ್ತಿದೆ. ಹಾಗಾದ್ರೆ ಅಮೆರಿಕ ತೆರೆಮರೆಯಲ್ಲಿ ಏನ್ ಮಾಡ್ತಾ ಇದೆ? ಭಾರತದ ದೃಷ್ಟಿಯಿಂದ ಇದು ತೀರಾ ಕಳವಳಕಾರಿ ಸುದ್ದಿ. ಈ ಇಡೀ ವಿಷಯದ ಬಗ್ಗೆ ಯುಎಸ್ ಸೈನ್ಯದ ಕೇಂದ್ರ ಕಮಾಂಡ್ ಮುಖ್ಯಸ್ಥ ಜನರಲ್ ಮೈಕಲ್ ಕುರಿಲ್ಲಾ ಹೇಳಿಕೆ ನೀಡಿದ್ದಾರೆ. ಅದು ಭಾರತದ ಪಾಲಿಗೆ ಬಹಳ ಚಿಂತಾಜನಕ ಹೇಳಿಕೆ. ಭಾರತ ಮತ್ತು ಪಾಕಿಸ್ತಾನ ಎರಡರೊಂದಿಗೂ ಅಮೆರಿಕ ಸಂಬಂಧ ಕಾಪಾಡಿಕೊಳ್ಳುತ್ತೆ ಅಂತ ಅವರು ಹೇಳ್ತಾರೆ. ನಾವು ಭಾರತದೊಂದಿಗೆ ಸಂಬಂಧವನ್ನ ಕಾಯ್ದುಕೊಳ್ತಾನೆ ಪಾಕಿಸ್ತಾನದೊಂದಿಗೂ ಕೂಡ ಸಂಬಂಧವನ್ನ ಕಾಯ್ದುಕೊಳ್ತಿದ್ದೀವಿ ಅಂತ ಹೇಳಿದ್ದಾರೆ. ಅಮೆರಿಕ ಪಾಕಿಸ್ತಾನದೊಂದಿಗೆ ಎಷ್ಟು ಆಳವಾದ ಸಂಬಂಧ ಕಾಯ್ದುಕೊಳ್ಳೋಕೆ ಸಿದ್ಧವಾಗಿದೆ ಅಂತಂದ್ರೆ ಅದರ ಸೇನಾ ಮುಖ್ಯಸ್ಥರನ್ನ ಈಗ ತನ್ನ ಸೇನೆಯ ವಾರ್ಷಿಕೋತ್ಸವ ಪರೇಡ್ಗಾಗಿ ಆಹ್ವಾನಿಸಿದೆ. ಅಮೆರಿಕ ಯಾಕಿದನ್ನ ಮಾಡ್ತಿದೆ? ಇದರ ಹಿಂದಿನ ತಂತ್ರ ಏನು? ಅಮೆರಿಕ ಪಾಕಿಸ್ತಾನದ ಬಗ್ಗೆ ತನ್ನ ಸಂಪೂರ್ಣ ಕಾರ್ಯತಂತ್ರವನ್ನ ಯಾಕೆ ಬದಲಾಯಿಸ್ತಿದೆ ಅನ್ನೋದನ್ನ ತಿಳಿದುಕೊಳ್ಬೇಕು. ಇದರ ಹಿಂದಿರೋ ಅಮೆರಿಕದ ಹಿತಾಸಕ್ತಿಗಳೇನು? ಈಗ ಬಿಜೆಪಿ ವಕ್ತಾರರು, ಅಂಧಭಕ್ತರು ಈ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತಾರೆ? ಟ್ರಂಪ್ ಅಂತೂ ಭಾರತವನ್ನ ಮನಬಂದಂತೆ ಆಡ್ಕೊಳ್ತಿರೋದು ಇತ್ತೀಚೆಗೆ ಸಾಮಾನ್ಯವೇ ಆಗ್ಬಿಟ್ಟಿದೆ. ಸುಂಕದ ವಿಚಾರದಲ್ಲಿ ಅವರು ಭಾರತವನ್ನ ಟೀಕಿಸಿದ್ರು. ಕದನ ವಿರಾಮದ ನಂತರ ಅದಕ್ಕೆ ತಾನೇ ಕಾರಣ ಅಂತ ಮತ್ತೆ ಮತ್ತೆ ಹೇಳಿದ್ರು. ಇದೆಲ್ಲವೂ ಟ್ರಂಪ್ ಅವರ ಬರೀ ಹೇಳಿಕೆಗಳಲ್ಲ, ಬದಲಾಗಿ ಇದು ಅಮೆರಿಕದ ತಂತ್ರವಾಗಿದೆ. ಅದು ಭಾರತದೊಂದಿಗೆ ಹೊಂದಿರುವಂತೇನೆ ಪಾಕಿಸ್ತಾನದೊಂದಿಗೂ ಕೂಡ ಸಂಬಂಧವನ್ನ ಬಯಸುತ್ತೆ. ಸ್ವತಃ ಭಯೋತ್ಪಾದನೆಯಿಂದ ಬಳಲ್ತಾ ಇರುವ ಅಮೆರಿಕವೇ ಪಾಕಿಸ್ತಾನದ ಬೆನ್ನಿಗೆ ನಿಂತಿದೆ ಅನ್ನೋದು ಬಹಳ ವಿಚಿತ್ರವಾಗಿದೆ. ವರ್ಷಗಳಿಂದ ಒಸಾಮಾ ಬಿನ್ ಲಾಡೆನ್ ಅನ್ನ ಹುಡುಕ್ತಾ ಇದ್ದ ಅಮೆರಿಕ ಆಫ್ಘಾನಿಸ್ತಾನಕ್ಕೆ ಏನ್ ಮಾಡಿದೆ ಅಂತ ಎಲ್ರಿಗೂ ಗೊತ್ತು. ಕಡೆಗೆ ಅಮೆರಿಕ ಲಾಡೆನ್ ಅನ್ನ ಪತ್ತೆ ಮಾಡಿದ್ದಾದ್ರೂ ಎಲ್ಲಿ? ಅದು ಪಾಕಿಸ್ತಾನದ ಒಳಗೆ. ಈಗ ಅದೇ ಪಾಕಿಸ್ತಾನದ ಜೊತೆಗೆ ಅಮೆರಿಕ ನಿಲ್ತಿದೆ. ಸಂಸದರ ನಿಯೋಗ ಶಶಿ ತರೂರ್ ನೇತೃತ್ವದಲ್ಲಿ ಅಮೆರಿಕಕ್ಕೆ ಹೋದಾಗ ಅದು ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರನ್ನ ಭೇಟಿಯಾಯಿತು. ಈ ನಿಯೋಗ ಯಶಸ್ವಿಯಾಗಿದೆ ಅನ್ನೋದನ್ನ ಬಿಂಬಿಸುವ ಫೋಟೋಗಳು ಹರಿದಾಡಿದ್ವು. ಬಹಳ ದೊಡ್ಡದಾಗಿಯೇ ಅದರ ಬಗ್ಗೆ ಮಾಧ್ಯಮಗಳಲ್ಲಿ ಹೇಳಿಕೊಳ್ಳಲಾಯಿತು. ಭಾರತೀಯ ರಾಯಭಾರ ಕಚೇರಿಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅದರಲ್ಲಿ ಅಮೆರಿಕಾದ ಮತ್ತು ಭಾರತದ ಸಂಸದರು ಹಾಜರಿದ್ದರು. ಅಲ್ಲಿಂದ ಭಾರತಕ್ಕೆ ಮರಳಿದ ನಿಯೋಗದ ಸದಸ್ಯರು ಮೋದಿ ಅವರೊಂದಿಗೆ ಫೋಟೋಗಳನ್ನು ತೆಗೆದುಕೊಳ್ತಿದ್ದಾರೆ, ವಿಡಿಯೋಗಳು ಇತ್ಯಾದಿಗಳನ್ನ ಹಂಚಿಕೊಳ್ಳಲಾಗ್ತಿದೆ. ಅದಾಗಿ ಕೆಲವೇ ದಿನಗಳಲ್ಲಿ ಭಾರತದೊಂದಿಗೆ ಇರುವಂತೇನೆ ಪಾಕಿಸ್ತಾನದೊಂದಿಗೂ ನಾವು ಸಂಬಂಧವನ್ನ ಕಾಪಾಡಿಕೊಳ್ಬೇಕಿದೆ ಅಂತ ಅಮೆರಿಕ ಹೇಳ್ತಿದೆ.
ನಾವು ಎರಡೂ ದೇಶಗಳೊಂದಿಗೆ ಸಂಬಂಧ ಕಾಪಾಡಿಕೊಳ್ತೇವೆ ಅಂತ ಹೇಳ್ತಿದೆ. ಹಾಗಾದ್ರೆ ಅಮೆರಿಕಕ್ಕೆ ಹೋದ ನಿಯೋಗ ಅಮೆರಿಕವನ್ನ ಮನವೊಲಿಸೋಕೆ ಸಾಧ್ಯ ಆಗಿಲ್ವಾ? ನೀವು ಭಾರತ ಮತ್ತು ಪಾಕಿಸ್ತಾನವನ್ನ ಒಂದೇ ದೃಷ್ಟಿಯಿಂದ ನೋಡೋದು ಹೇಗೆ? ಪಾಕಿಸ್ತಾನ ಇಡೀ ಜಗತ್ತಿಗೆ ಭಯೋತ್ಪಾದನೆಯನ್ನ ಹರಡ್ತಾ ಇದೆ, ಅಮೆರಿಕವನ್ನು ಅದು ಕಾಡಿದೆ. ಆದ್ರೂ ಅಮೆರಿಕ ಪಾಕಿಸ್ತಾನವನ್ನ ದೂರ ಮಾಡ್ತಿಲ್ಲ, ಬದಲಾಗಿ ಇನ್ನಷ್ಟು ಆದರವನ್ನೇ ನೀಡ್ತಿದೆ. ಹಾಗಾದ್ರೆ ಭಾರತದ ಸಂಸದರ ನಿಯೋಗ ತನ್ನ ಉದ್ದೇಶವನ್ನ ಸಾಧಿಸೋಕೆ ಸಾಧ್ಯ ಆಗಿಲ್ವಾ? ಇದು ಭಾರತೀಯ ರಾಜತಾಂತ್ರಿಕತೆಯ ವೈಫಲ್ಯ ಮತ್ತು ವಿದೇಶಾಂಗ ನೀತಿಯ ವೈಫಲ್ಯ ಅಲ್ವಾ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಮೊದಲು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ತುಂಬಾ ದುರ್ಬಲರಾಗಿದ್ರು. ಅವರು ಅಲ್ಲಿನ ಜನರ ಅಸಮಾಧಾನಕ್ಕೆ ತುತ್ತಾಗಿದ್ರು ಅಂತ ಹೇಳಲಾಗಿದೆ. ಇದೇ ಮೊದಲ ಬಾರಿಗೆ ಪಾಕಿಸ್ತಾನದಲ್ಲಿ ಸೇನೆ ಬಹಳ ದೊಡ್ಡ ಹಿನ್ನಡೆಯನ್ನ ಎದುರಿಸಿತ್ತು ಅಂತ ಹೇಳಲಾಗಿದೆ. ಹಾಗೆ ಬಹಳ ವಿರೋಧ ಎದುರಿಸ್ತಿದ್ದ ಪಾಕಿಸ್ತಾನ ಸೇನಾ ಮುಖ್ಯಸ್ಥರು ಈಗ ಬಹಳ ಶಕ್ತಿಶಾಲಿಯಾಗಿದ್ದಾರೆ. ಅವರನ್ನ ಅಮೆರಿಕ ತನ್ನ ಸೇನೆಯ ವಿಶೇಷ ಸಂದರ್ಭದಲ್ಲಿ ಭಾಗವಹಿಸೋಕೆ ಕರೆದಿದೆ. ನಮ್ಮ ವಿದೇಶಾಂಗ ಸಚಿವರಾಗಿ ಎಸ್ ಜೈಶಂಕರ್ ಅವರಿಗೆ ಇದು ಬಹಳ ಕಳವಳಕಾರಿ ವಿಷಯ. ಟ್ರಂಪ್ ಎರಡನೇ ಅವಧಿಗೆ ಬಂದ ಮೇಲೆ ಜೈಶಂಕರ್ ಅಮೆರಿಕಕ್ಕೆ ಹಲವು ಬಾರಿ ಭೇಟಿ ನೀಡಿದ್ದಾರೆ. ಟ್ರಂಪ್ ಚುನಾವಣೆಯಲ್ಲಿ ಗೆದ್ದಾಗ ಅವರು ಅಮೆರಿಕಕ್ಕೆ ಭೇಟಿ ನೀಡಿದ್ರು. ಅದರ ನಂತರ ಟ್ರಂಪ್ ಪ್ರಮಾಣವಚನ ಸಮಾರಂಭದಲ್ಲಿ ಜೈಶಂಕರ್ ಹಾಜರಿದ್ರು. ಅವರು ಅಮೆರಿಕ ಸರ್ಕಾರದೊಂದಿಗೆ ಬಹಳ ಸಮಯದಿಂದ ಸಂಪರ್ಕದಲ್ಲಿದ್ದಾರೆ. ಹಾಗಿರುವಾಗಲೂ ಅಮೆರಿಕದ ತಂತ್ರ ಭಾರತಕ್ಕೆ ಮಾರಕವಾಗಲಿದೆ ಅನ್ನೋದನ್ನ ಜೈಶಂಕರ್ ಕಂಡುಕೊಳ್ಳಿಲ್ವಾ? ಅದರ ಬಗ್ಗೆ ಅಮೆರಿಕಕ್ಕೆ ಮನವರಿಕೆ ಮಾಡೋಕೆ ಅವರಿಂದ ಸಾಧ್ಯ ಆಗಿಲ್ವಾ? ಮೋದಿ ಟ್ರಂಪ್ ಸ್ನೇಹವಂತೂ ಮಸುಕಾಗಿದೆ. ಬಿಜೆಪಿಯ ಬೆಂಬಲಿಗರೆಲ್ಲ ಟ್ರಂಪ್ ಯಾರ ಸ್ನೇಹಿತರೂ ಅಲ್ಲ ಅಂತ ಹೇಳ್ತಿದ್ದಾರೆ. ಟ್ರಂಪ್ ಗೆಲುವಿಗಾಗಿ ಮೊದಲು ಇವರೇ ಹೋಮ ಹವನ ಮಾಡ್ತಿದ್ರು. ಅದನ್ನ ಭಾರತದ ಹಿತಾಸಕ್ತಿಗಾಗಿ ಅಂತ ಇದೇ ಜನ ಹೇಳ್ತಿದ್ರು. ಭಾರತದ ವಿದೇಶಾಂಗ ನೀತಿ ಏನು ಅನ್ನೋದನ್ನ, ರಾಜತಾಂತ್ರಿಕ ತಂತ್ರವನ್ನ ಸರ್ಕಾರ ದೇಶದ ಜನರೆದುರು ಹೇಳಬೇಕಿದೆ. ಕಳೆದ ಕೆಲ ವರ್ಷಗಳಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಭಾರತಕ್ಕೆ ಅತ್ಯಂತ ಹೆಚ್ಚು ಮಹತ್ವ ಅಂತ ಅಮೆರಿಕ ಹೇಳ್ತಿತ್ತು. ಆದರೆ ಈಗ ಅಮೆರಿಕ ಪಾಕಿಸ್ತಾನದ ಬಗ್ಗೆ ಮೃದು ಧೋರಣೆ ಹೊಂದಿದೆ. ಈ ವಿದ್ಯಮಾನದ ಬಗ್ಗೆ ಕಾಂಗ್ರೆಸ್ ಕಳವಳ ವ್ಯಕ್ತಪಡಿಸಿದೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥರಿಗೆ ಅಮೆರಿಕದಿಂದ ಆಹ್ವಾನ ಸಿಕ್ಕಿರೋದು ಭಾರತಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ಈ ಸೇನಾ ಮುಖ್ಯಸ್ಥ ಭಾರತದ ವಿರುದ್ಧ ಅತ್ಯಂತ ಪ್ರಚೋದನಕಾರಿಯಾಗಿ ಮಾತಾಡಿದ್ದಾರೆ. ಈಗ ಅವರನ್ನೇ ಆಹ್ವಾನಿಸುವ ಮೂಲಕ ಅಮೆರಿಕ ಏನ್ ಮಾಡ್ತಿದೆ, ಅದರ ಉದ್ದೇಶ ಏನು? ಪ್ರಧಾನಿ ಮೋದಿ ಈಗ್ಲಾದ್ರೂ ಹಠ ಬಿಟ್ಟು ಸರ್ವಪಕ್ಷ ಸಭೆ ಹಾಗೂ ಸಂಸತ್ತಿನ ವಿಶೇಷ ಅಧಿವೇಶನ ಕರಿಬೇಕು ಅಂತ ಜೈರಾಮ್ ರಮೇಶ್ ಆಗ್ರಹಿಸಿದ್ದಾರೆ. ಅಂದ್ರೆ ಈಗದು ದಕ್ಷಿಣ ಏಷ್ಯಾವನ್ನ ಭಾರತಕ್ಕೆ ಬಿಡೋಕೆ ಬಯಸೋದಿಲ್ಲ ಅನ್ನೋದು ಅರ್ಥವಾಗುವಂತದ್ದಾಗಿದೆ. ಅದು ಮೊದಲಿನಂತೇನೆ ದಕ್ಷಿಣ ಏಷ್ಯಾದಲ್ಲಿ ಹಸ್ತಕ್ಷೇಪ ಮಾಡೋಕೆ ಬಯಸುತ್ತೆ. Asim Munir ಅಮೆರಿಕಕ್ಕೆ ಹೋಗ್ತಿರೋದು ಇದೇ ಮೊದಲಲ್ಲ, ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೂ ಹೋಗಿದ್ರು. ಆದರೆ ಈಗಿನ ಅವರ ಭೇಟಿಗೆ ಈಗಿನ ಸಂದರ್ಭದ ಹಿನ್ನೆಲೆಯಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಇನ್ನೊಂದು ಸಂಗತಿ ಅಂದ್ರೆ ಪಾಕಿಸ್ತಾನ ಮತ್ತು ಚೀನಾ ಹತ್ತಿರ ಬರುತ್ತಿರುವ ರೀತಿ ಅಮೆರಿಕಕ್ಕೆ ಬಹಳ ಆರಾಮದಾಯಕವಾಗಿಲ್ಲ. ಪಾಕಿಸ್ತಾನ ಚೀನಾಕ್ಕೆ ಹತ್ತಿರ ಆಗೋದನ್ನ ಅಮೆರಿಕ ಬಯಸೋದಿಲ್ಲ. ಇನ್ನೂ ಒಂದು ಪ್ರಮುಖ ವಿಚಾರ ಏನು ಅಂತಂದ್ರೆ ಪಾಕಿಸ್ತಾನದ ಹಲವು ರಾಜ್ಯಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಖನಿಜಗಳಿವೆ. ಲಿಥಿಯಂ, ತಾಮ್ರ, ಚಿನ್ನ ಮತ್ತಿತರ ಹಲವು ಅಪರೂಪದ ಖನಿಜಗಳ ನಿಕ್ಷೇಪಗಳಿವೆ. ಅಮೆರಿಕ ಈಗ ಪಾಕಿಸ್ತಾನದ ಆ ನಿಕ್ಷೇಪಗಳ ಮೇಲೆ ಕಣ್ಣಿಟ್ಟಿದೆ. ಯಾಕಂದ್ರೆ ಪಾಕಿಸ್ತಾನ ತಂತ್ರಜ್ಞಾನವನ್ನ ಹೊಂದಿಲ್ಲ, ಆ ಖನಿಜಗಳನ್ನ ಭೂಮಿಯಿಂದ ಹೊರತೆಗೆಯೋಕೆ ತಂತ್ರಜ್ಞಾನದ ಅಗತ್ಯವಿದೆ ಮತ್ತು ಆ ತಂತ್ರಜ್ಞಾನ ತುಂಬಾ ದುಬಾರಿಯಾಗಿದೆ. ಪಾಕಿಸ್ತಾನಕ್ಕೆ ಅಷ್ಟೊಂದು ಸಾಮರ್ಥ್ಯ ಇಲ್ಲ ಮತ್ತು ಅಮೆರಿಕ ಅದರ ಮೇಲೆ ಕಣ್ಣಿಟ್ಟಿದೆ. ಭಾರತವನ್ನ ವಿಶ್ವದ ಅತಿದೊಡ್ಡ ಮಾರುಕಟ್ಟೆಯಾಗಿ ನೋಡುವ ಅಮೆರಿಕ ಈಗ ಸಮತೋಲನ ಕಾಯ್ದುಕೊಳ್ಳೋಕೆ ನೋಡ್ತಾ ಇದೆ. ಎರಡೂ ದೇಶಗಳೊಂದಿಗೆ ಸಂಬಂಧ ಕಾಯ್ದುಕೊಳ್ಳುವ ಮಾತನ್ನ ಅಮೆರಿಕ ಹೇಳ್ತಿದೆ. ಹಾಗಾದ್ರೆ ಈಗ ಭಾರತದ ವಿದೇಶಾಂಗ ನೀತಿ ಎಲ್ಲಿ ಮತ್ತು ಹೇಗೆ ವಿಫಲವಾಗ್ತಿದೆ? ಇದೀಗ ಭಾರತ ಸರ್ಕಾರದ ಮುಂದಿರುವ ದೊಡ್ಡ ಪ್ರಶ್ನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.